ಅಶೋಕ್ ಸರ್ಕಲ್, ರಾಣೆಬೆನ್ನೂರು. ಮಹಾಗಣಪತಿಯ ದರ್ಶನವನ್ನ ಮಾಡುವಂತಹ ಭಕ್ತಾದಿಗಳು ಇಪ್ಪತ್ತು.
ನಮಸ್ಕಾರ ಎಲ್ರಿಗೂ, ನಾನು Jyothi. Welcome to my channel J V S C vlogs. ನೀವಿಲ್ಲಿ ನೋಡ್ಬೋದು, ನಮ್ಮ ರಾಣೆಬೆನ್ನೂರಿನಲ್ಲಿ ಅಶೋಕ ಸರ್ಕಲಲ್ಲಿ ಇಟ್ಟಿರುವಂತಹ ವಿರಾಟ್ ಹಿಂದೂ ಮಹಾಗಣಪತಿಯ ಒಂದು ಗುಹೆ ಒಳಗೆ ಹೋಗುತ್ತಿರುವ ಒಂದು ದೃಶ್ಯ. ನನಗೇನು ಇದು ಅಷ್ಟು ವರ್ತ್ ಅನ್ನಿಸ್ಲಿಲ್ಲ. ಯಾಕಂದರೆ ನೋಡಿ, ಅಲ್ಲಲ್ಲಲ್ಲೇ ಒಳಗಡೆ ಗುಹೆ ಥರ ಮಾಡಿ ಗಣೇಶನನ್ನು ನೋಡೋದಕ್ಕೆ ಈ ಗುಹೆ ಒಳಗಾಸಿ ಹೋಗಬೇಕು. ಮೂವತ್ತು ರೂಪಾಯಿ ಟಿಕೆಟು, ಐವತ್ತು ರೂಪಾಯಿ ಟಿಕೆಟ್ ಏನೋ ಇತ್ತು. ದುಡ್ಡು ಕೊಟ್ಟಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ಲಿಲ್ಲ ನನಗೇನೋ. ಆದರೆ ಗಣೇಶ ಮಾತ್ರ ಸಖತ್ತಾಗಿತ್ತು ನೋಡ್ರಿ. ಈ ಥರ ಎಲ್ಲ ಹೆದರಿಸಿ ಹೆದರಿಸಿ ಕೈ ಚಪ್ಪಾಳೆ ತಟ್ಟಿ ಮುಂದಕ್ಕೆ ಹೋಗ್ರಿ ಅಂತ ಹೇಳ್ತಾರೆ. ಮ್ಯೂಸಿಕ್ ಹಾಕಿದ್ದಾರೆ. ನಾನು ಆ ಮ್ಯೂಸಿಕ್ನ ನನಗೆ ಕಾಪಿರೈಟ್ ಬರ್ತೈತಿ ಅಂತ ನಾನು ಮ್ಯೂಟ್ ಮಾಡಿದ್ದೀನಿ. ನೋಡ್ರಿ, ಮಕ್ಕಳೆಲ್ಲ ಹೆದರ್ಬೇಕು ಆ ಥರ ಮಾಡಿ ಮಾಡಿದ್ದಾರೆ. ನನಗೇನಪ್ಪ ಈ ಕಾನ್ಸೆಪ್ಟ್ ಇಷ್ಟ ಆಗಲಿಲ್ಲ. ಈ ಥರ ಗುಹೆ ಒಳಗೆ ಹೋಗಿ ಅಡವಿ ಒಳಗೆ ಗಣೇಶ ಕೂತ್ಕೊಂಡು ತಪಸ್ಸು ಮಾಡ್ತಾ ಇರುವಂಥದ್ದು ಗಣೇಶನನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಗಣೇಶ ಮಾತ್ರ ನೋಡೋದಕ್ಕೆ ಅದ್ಭುತವಾಗಿತ್ತು. ಆ ಒಂದು ಕಾಡಿನ ಒಂದು ವಾತಾವರಣ ಅದು ಕೂಡ ಚೆನ್ನಾಗಿತ್ತು. ಆದರೆ ಈ ಗುಹೆ ಏನಿದೆಯಲ್ಲ, ಇದಂತೂ ನನಗೆ ಒಂಚೂರು ಇಷ್ಟ ಆಗಲಿಲ್ಲ. ಏನು ಮಾಡೋದು, ಅವ್ರವ್ರ ಇಷ್ಟ ಮಾಡಿರ್ತಾರೆ. ಒಂದು ಡಿಫ್ರೆಂಟ್ ಆಗಿತ್ತು ಅಂತ ಹೇಳ್ಬೋದು ಅಷ್ಟೇ. ಅಷ್ಟೇನು ನಮಗೆ ಇಷ್ಟ ಆಗಲಿಲ್ಲ. ನೋಡ್ರಿ, ಮಕ್ಕಳನ್ನೆಲ್ಲ ಕರ್ಕೊಂಡೋದ್ರೆ ಹೆದರ್ಬೇಕು ನೋಡ್ರಿ. ಈ ಥರ ಎಲ್ಲ ಚಿತ್ರಗಳು ತಿರುಗಿ ಒಂದ್ಸಲಿ ನೋಡ್ರಿ, ಚಪ್ಪಾಳೆ ತಟ್ರಿ, ಈ ಥರ ಏನೇನೋ ಹೇಳ್ತಿದ್ರು ಒಳಗಡೆ. ಹಿಂಗೇ ಹೋಗ್ತಾ ಇರೋದು ಹೋಗ್ತಾ ಇರೋದು ಹೋಗ್ತಾ ಇರೋದು ಒಳಗಡೆ. ಲಾಸ್ಟಿಗೆ ಹೋದ್ಮೇಲೆ ಬರೋದು ಅಡವಿ. ಅಡವಿಯಲ್ಲಿ ಗಣೇಶ ತಪಸ್ಸನ್ನು ಮಾಡ್ತಾ ಕುತ್ಕೊಂಡು ಇರುವಂಥದ್ದು ನೋಡ್ರಿ. ಅಲ್ಲಿ ಕಪಾಲಿ ಅಂತ ಬರೆದಿದ್ದಾರೆ, ದೇವನ ಚಿತ್ರಗಳನ್ನು ಹಾಕಿದ್ದಾರೆ. ನಾವು ಅಲ್ಲಿ ನಿಂತ್ಕೊಂಡಿರುವಂಥ ಒಂದು ಹುಡುಗನ್ನ ಕೇಳಿದ್ವಿ. ಮತ್ತಲ್ಲೇ ನೋಡ್ರಿ, ಜೈ ಶ್ರೀರಾಮ್ ಅಂತ ಕೂಡ ಹಾಕಿದ್ದಾರೆ. ಒಂದು ನಿಮಿಷ ಹೇಳ್ತೀನಿ. ಓಕೆ, ನೀವಿಲ್ಲಿ ನೋಡ್ಬೋದು, ಅಡವಿಯಲ್ಲಿ ಗಣೇಶ ಕು ಅಲ್ಲಿ ತಪಸ್ಸು ಮಾಡ್ತಾ ಇರುವಂಥದ್ದಂತೆ. ನಾವು ಅಲ್ಲಿ ಆ ಹುಡುಗನ್ನ ಕೇಳ್ತಾ ಇದ್ವಿ. ಮತ್ತು ಗಣೇಶನ ಹಾಡೆಲ್ಲ ಹಾಕಿದ್ರಲ್ಲ, ನನಗೆ ಮತ್ತೆ ಕಾಪಿರೈಟ್ ಬಂದು ಬಿಡಬಹುದು ಅಂತ ನಾನು ಇಲ್ಲಿ ವಾಯ್ಸ್ ಕೊಡ್ತಾ ಇದ್ದೀನಿ ಅಷ್ಟೇ. ಅಲ್ಲಿ ಮಾಡಿರ್ತಕ್ಕಂಥ ಡೆಕೋರೇಷನ್ ಮಾತ್ರ ಸೂಪರ್ ಆಗಿತ್ತು, ಅದ್ಭುತ ಆಗಿತ್ತು ಅಂತಲೇ ಹೇಳ್ಬೋದು. ನೋಡ್ರಿ, ಹಿಂದೂ ವಿರಾಟ್ ಹಿಂದೂ ಮಹಾಗಣಪತಿಯ ದರ್ಶನವನ್ನು ನೀವು ಕೂಡ ಮಾಡಿಕೊಳ್ರಿ. ನಮಗೆ ಅಲ್ಲಿ ಒಳಗಡೆನ ಬಿಟ್ಟಿದ್ರು. ನಾವು ಹೇಳಿ ಹೇಳಿದ್ವಿ, ಹಾಗಾಗಿ ನಮಗೆ ಬಿಟ್ಟರು. ನಾನು ಫುಲ್ ಎಲ್ಲ ವಿಡಿಯೋ ಮಾಡ್ಕೊಂಡೆ, ನಿಮಗೆ ತೋರಿಸೋ ಸಲುವಾಗಿ ನಾನು ವಿಡಿಯೋ ಮಾಡ್ಕೊಂಡೆ. ನಾನು ನಾನು ಪೂರ್ತಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದೆ. ನೋಡ್ರಿ, ಗುಹೆ ಒಳಗೆ ಅಡವಿ ಒಳಗೆ ಯಾವ ಥರ ಗಿಡ ಮರಗಳು ಎತ್ತರವಾಗಿ ಬೆಳೆದಿರ್ತಾವೋ ಅದೇ ಥರ ಎತ್ತರವಾಗಿ ಅಡವಿನ ನಿರ್ಮಾಣ ಮಾಡಿದ್ದಾರೆ. ನೋಡ್ರಿ, ಗಣೇಶ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತಿ ಅಂತ. ಕೆಳಗಡೆ ಎಲ್ಲ ಡೆಕೋರೇಷನ್ ಮಾತ್ರ ಸಖತ್ತ ಮಾಡಿದ್ರು. ಆ ಕಡೆ ಒಂದು ಕಡೆ ನೀರು ಬರ್ತಾ ಇತ್ತು. ನಾನು ಕೂಡ ನಿಂತ್ಕೊಂಡು ಒಂದು ಫೋಟೋ ವಿಡಿಯೋ ಅಂತ ಮಾಡಿಕೊಂಡೆ ಅಷ್ಟೇ. ತುಂಬ ಚೆನ್ನಾಗಿತ್ತು ಗಣೇಶ ಮಾತ್ರ ಸಖತ್ತಾಗಿತ್ತು. ಇನ್ನೂ ಈ ಗಣೇಶ ವಿಸರ್ಜನೆ ಆಗಿಲ್ಲ, ಇನ್ನೂ ಕೂಡ ಜನ ನೋಡೋದಕ್ಕೆ ಬರ್ತಾ ಇದ್ರೆ. ನೋಡ್ರಿ, ಆ ಕಡೆ ನೀರೆಲ್ಲ ಹರ್ಕೊಂಡು ಹೋಗೋವಂಥದ್ದು ಎಲ್ಲ ಮಾಡಿದ್ದಾರೆ. ಅಡವಿಯಲ್ಲೆಲ್ಲ ಹೆಂಗಿರ್ತೈತೋ ಸೇಮ್ ಅದೇ ಥರ ಗುಹೆ ಒಳಗೆ ಬಂದು ಗಣೇಶ ಅಡವಿಯಲ್ಲಿ ದಟ್ಟವಾದ ಅರಣ್ಯ ಆ ಥರನೇ ಮಾಡಿದ್ದಾರೆ. ಒಳಗಡೆ ಇರೋ ಕಾನ್ಸೆಪ್ಟ್ ಇಷ್ಟ ಆಯಿತು, ಆದರೆ ಆ ಗುಹೆ ಒಳಗೆ ಬರೋ ಅಂಥ ಕಾನ್ಸೆಪ್ಟ್ ನನಗೆ ಇಷ್ಟ ಆಗಲಿಲ್ಲ ಅಷ್ಟು. ಹಾಗಾಗಿ ಇಷ್ಟನ್ನು ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಕೂಡ ಗಣೇಶನ ದರ್ಶನ ಮಾಡ್ಕೊಳ್ರಿ. ವಿರಾಟ್ ಹಿಂದೂ ಮಹಾಗಣಪತಿ ಇದು. ಅಷ್ಟೇ, ಕಾಡು ಮೃಗಗಳು ಇರುವಂಥದ್ದು. ಮೃಗ ಅಂದರೆ ಅದೇ ಜಿಂಕೆ ಮರಿ ಆ ಥರ ಎಲ್ಲ ಅಷ್ಟೇ. ನೋಡ್ರಿ ಎಷ್ಟು ಚೆನ್ನಾಗಿದೆ. ಫುಲ್ ಕಾಪಿರೈಟ್ ಬರ್ತೈತಿ ಅಂತ ಹೇಳಿ ನಾನು ಮ್ಯೂಸಿಕ್ ಎಲ್ಲ ತೊಗೊಂಡಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.